ನೀನು ವೀಡಿಯೋಗಳಾಗ ಹೇಳ್ದಲ್ಲ, ಇವಾಗ ಅಣ್ಣ ನಾನು ಜಾತ್ರೆಗೆ ಹದಿನೈದು ಜೊತೆ ಎತ್ತು ತೆಗ್ದಿದ್ದೀನಿ ನಾನು. ಹದಿನೈದು ಜೊತೆ ವರ್ಷ ಒಂಬತ್ತು ಕಾಲ ಹುಲ್ಲಾಕತ್ತದ ಯಾರನ್ನಾಗಲಿ ಸರಿ ಹುಲ್ಲು ಹಾಕ್ತೀನಿ. ಹೆಂಗೆ ಹಾಕ್ತೀನಿ? ಕುರಿ ಮಂದೆ ಹೊಡ್ದಂಗೆ ಹೊಡೆದು ಹುಲ್ಲು ಹಾಕ್ಬೋದು. ಒಂದೊಂದು ಜೊತೆ ಎತ್ಕೊಂಡು ಹಾಲು ಕೊಟ್ಟು ಬೆಣ್ಣೆ ಕೊಟ್ಟು ಸಾಕಾಕತ್ತದ? ನನಗೆ ಎಷ್ಟು ಜೊತೆ? ನಾಲ್ಕು ವರ್ಷ ಒಂಬತ್ತು ಕಾಲ ಮೂರರಿಂದ ನಾಲ್ಕು ಜೊತೆ ನನಗೆ ಇರಬೇಕು. ವರ್ಷಕ್ಕೆ ಎಷ್ಟು ಜೊತೆ ಎತ್ತು ತೆಗೀತೀನಿ ಮಾರ್ತೀನಿ. ಹೋದನೇ ವರ್ಷ ಬಿಗ್ ಬಾಸಿಂದ ಬಂದ ಮೇಲೆ ಟಾಪ್ ಎತ್ತುಗಳು ಮಾರಿರೋ ನಾನೇ. ಮಿಂಚಿದ ಎತ್ತುಗಳು ತಂದಿದ್ದೀನಿ, ಮಿಂಚಿದ ಎತ್ತುಗಳು ಕೊಟ್ಟಿದ್ದೀನಿ. ಈ ಸಲ ತೆಗ್ದಿದ್ದೀನಿ, ಬಂದು ನೋಡ್ರಿ. ನೀವು ಬಂದು ನೋಡ್ಬಿಟ್ಟು ಹೇಳ್ಬೇಕು ನೀವು ಜಾತ್ರೆಗೆ ಇವು ಸರಿನಾ ತಪ್ಪ ಅಂತ. ಇವಾಗೇನೇನು ಹಣ ನನಗೆ ಬೇಕು ನಿನ್ಗೆ ಬೇಕು ಅಣ್ಣ, ಮೆರವಣಿಗೆ ಆಗೋವರೆಗೂ ಎತ್ತು ವ್ಯಾಪಾರ ಇಲ್ಲ. ಮೆರವಣಿಗೆ ಆಗಿ ಒಂದು ಗಂಟೆ ಮುಖ ಯಾರನ್ನ ಬರ್ರಿ ಎತ್ತು ಕೊಡ್ತೀನಿ ಅಂತ ಹೇಳಿದ್ದೀನಿ. ಹದಿನೈದು ಜೊತೆ ಎತ್ತು ವ್ಯಾಪಾರ ನಾನು ಹೇಳ್ದಿರೋ ಹೋದರೆ ಅವತ್ತು ನೀವು ಹೇಳಬೇಕು. ಅವತ್ತು ವೀಡಿಯೋ ಮುಂದೆ ಬಂದು ಏನೋ ಹೇಳ್ದೆ, ಇವತ್ತು ನೀನು ಎತ್ತು ವ್ಯಾಪಾರ ಹೇಳ್ತಾ ಇಲ್ಲ ಅಂದರೆ ಅದು ಬಾಡಿಗೆ, ಕರೆಕ್ಟಾ? ಬಾಡಿಗೆ ಶೋಕಿ ಅಂತ ಹೇಳ್ತೀರ ನೀವು. ಬಾಡಿಗೆ ಶೋಕಿ ಕೇಳ್ದ ನನ್ನ ಮಗನ ಯಾವನೋ ಎಲ್ಲ ನಮಗೂ ಗೊತ್ತು, ಮಾಡಿರೋರು ಯಾರು ಅಂತನೂ ಗೊತ್ತು. ಇವೆಲ್ಲ ಅವಶ್ಯಕತೆ ಇಲ್ಲ. ಈ ಅವಶ್ಯಕತೆ ಇಲ್ಲಿದ್ದ ಮಾತುಗಳು ಮಾತಾಡ್ದವಾಗೇ ಕೋಪ ಬರೋದು ನಮ್ಗೆ, ಹೌದೇನಣ್ಣ? ಅರ್ಥ ಮಾಡ್ರಿ ಅಣ್ಣ. ಒಂದು ಜೊತೆ ಎತ್ತು ಐದು ಲಕ್ಷ ಅಂತ ಇಕ್ಕೋ, ಹತ್ತು ಜೊತೆಗೆ ಎಷ್ಟಣ್ಣ ಆಯಿತು? ಸಿಂಪಲ್, ಬೇಡ ಮೂರು ಲಕ್ಷ ಇಕ್ಕು, ಎಷ್ಟಾಯ್ತು ಹತ್ತು ಜೊತೆ ಎತ್ಕ? ಆರು ಲಕ್ಷ ಅಂತ ಇಕ್ಕೋ, ಎಷ್ಟಾಯ್ತು? ಹಾಂ, ಜಾತ್ರೆ ಖರ್ಚು ಎಷ್ಟು? ಪೆಂಡಾಲ್ ಖರ್ಚು ಎಷ್ಟು? ಬಂದವ್ರಿಗೆ ಹೋದವ್ರಿಗೆ ನೋಡೋದೆಷ್ಟು? ಹಾಂ, ಮಾಡ್ದವ್ನಿಗೆ ಮಾತ್ರ ಗೊತ್ತು ಈ ಕಷ್ಟ ಸುಖ ಏನು ಅಂದ್ಬಿಟ್ಟು. ಈ ಮಾಡ್ದಿರ ಇರೋ ನನ್ನ ಮಕ್ಕಳು ಆಮೇಲೆ ಎರಡು ಜೊತೆ ಎತ್ತು ತಕೊಳೋದು, ಐವತ್ತು ಜೊತೆ ಎತ್ತು ಕರ್ಸೋದಲ್ಲ. ನಾನು ಸುಮ್ಮನೆ ಹಂಗೆ ಕರ್ಸ್ಬಿಡ್ತೀನಿ ಅಂತಂದರೆ ಸಾವಿರ ಜೊತೆ ಎತ್ತು ಕರೆಸ್ತೀನಿ. ಪುಕ್ಷಟ್ಟೆ ಜಾತ್ರೆ ಮಾಡ್ಬೇಕಂತಂದ್ರೆ ಅಂಥ ರಕ್ತದಾಗ ನಾನು ಹುಟ್ಟಿಲ್ಲ. ಯಾವತ್ತನ ಅವತ್ತು ನಿಮ್ಮ ಕಿವಿಗಳ್ಕ ಬಿತ್ತಂದರೆ Varthur Santhosh ಹಿಂಗೆ ಬಾಡಿಗೆ ತಂದು ಮಾಡ, ಅವತ್ತು ನಾನು ಸತ್ಯ ಅಂತ ತಿಳ್ಕೊಳ್ರಿ. ಅವತ್ತು ನಾನು ಇದು ಕೈ ಎತ್ತು ಮಕ್ಬಿಡ್ತೀನಿ, ನಾನು ಕೈದಕ್ಕೆ ಸಂಬಂಧ ಇಲ್ಲ ಅಂತ. ಬೇಡ, ಇವೆಲ್ಲ ಕಷ್ಟ ಬಿದ್ದು ನಾವು ಮಾಡ್ತಾ ಇರೋದು. ಇದ್ರಕ ನೀವು ನಿಮ್ಮ ತಿಕ್ಕಕ್ಕ ನಿಮ್ಮ ಇದಕ್ಕೆ ಬಂದಂಗೆ ಬಣ್ಣ ಕಟ್ಟಕ್ಕೆ ಬರಬೇಡ್ರಿ ನಮ್ಕ, ಕರೆಕ್ಟಾ? ಕಷ್ಟ ಬಿದ್ದು ಮಾಡೋರ್ಕ ನಿಮ್ಮ ಇಷ್ಟ ಬಂದಂಗೆ ನೀವು ಬಣ್ಣ ಕಟ್ಟಕ್ಕೆ ಬಂದರೆ ನಾವಿನ್ನೂ ಬದುಕಿದ್ದೀರಿ. ಇದು ಹೆಂಗಾಗೋಯ್ತು ಅಂತಂದ್ರೆ ಪ್ರಪಂಚ ಅಣ್ಣ, ಯಾರಾದರೂ ಒಬ್ರು ಹೆಸರು ಮಾಡೋರೆ ಕಷ್ಟ ಬಿದ್ದವ್ರು ಅಂದರೆ ಅವ್ರದನ್ನ ಕಸ್ಕೊಂಡು ಬದುಕ್ಬೇಕಂತಾರೆ ಬಿಟ್ಟರೆ ಇವ್ರ ಅಪ್ಪನ ಕುಡ್ದಂಗೆ ಬದುಕಕ್ಕೆ ಇಷ್ಟಪಡ್ತಾ ಇಲ್ಲ ಇವರೆಲ್ಲ ಕೆಲವರು. ಇನ್ನೇನ ಹೇಳಿ ನಾನು? ಹಾಂ, ಇವಾಗ ಜಾತ್ರೆದ್ದು ಸ್ಟೇಟ್ಮೆಂಟು ಎಲ್ಲ ಕೊಟ್ಟರು ಸರಿ, ಅತ್ತೆ ಮನೆಗೆ ಹೋಗಿ ಮಾಡ್ತೀನಿ ಅಂತ ಈ ಬೋಳಿ ಮಗನಿಗೆ ಹೇಳಿದ್ನ ನಾನು, ಅತ್ತೆ ಮನೆಗೆ ಹೋಗಿ ಹಬ್ಬ ಮಾಡ್ತೀನಿ ಅಂತ. ಹಾಂ, ಅರ್ಥ ಮಾಡ್ರಿ. ಇವೆಲ್ಲ ಪ್ರವೋಕ್ ಮಾಡೋದು ತಾನೇ ಇದು. ಒಂದು ಮನುಷ್ಯನ್ನ ಸುಮ್ಮನೆ ಇರೋವನ್ನ ಕೆಣ್ಕೋದು, ಮಾತಾಡು ಹೇಳು ಹೇಳು ಅಂತ, ನಿಜ ತಾನೇ ಅಣ್ಣ? ಇವಾಗ ಒಂಬತ್ತನೇ ತಾರೀಕು ನಾವು ಜಾತ್ರೆಗೆ ಬರ್ತೀರಿ, ಹನ್ನೊಂದನೇ ತಾರೀಕು ಮೆರವಣಿಗೆ. ಸ್ವಾಮಿ ಹನ್ನೊಂದನೇ ತಾರೀಕು ನೀವು ಕಮಿಟಿ ಪ್ರಕಾರ ನೀವು ಹಾಕಿರೋದು ದೇವಸ್ಥಾನದಿಂದ, ನಾನು ಹನ್ನೊಂದನೇ ತಾರೀಕು ನಾನು ಮೆರವಣಿಗೆ ಮಾಡ್ತಾ ಇರೋದು. ಹನ್ನೊಂದನೇ ತಾರೀಕು ನಾನು ಎತ್ತು ಮಾರಿದ ಮೇಲೆ ನಾನು ಅಲ್ಲಿ ಇರ್ತೀನೋ ಬಿಡ್ತೀನೋ, ಏನು ನಿನ್ನ ಅಗ್ರಿಮೆಂಟ್ ಹಾಕಿ ಕೊಟ್ಟಿದ್ದೀರ ನಾವು ಜಾತ್ರೆಗೆ ಬಂದರೆ ಎಂಟು ದಿನ ಇರಬೇಕು ಹತ್ತು ದಿನ ಇರಬೇಕಂತ ಆಯ್ತಾ ಎಲ್ಲಾದರೂ? ಹಾಂ, ನಾವು ದುಡ್ಡು ಖರ್ಚು ಮಾಡಿಕೊಂಡು ನಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ನಾವು ಬಂದು ಜಾತ್ರೆ ಮಾಡೋದು ಇಲ್ಲ. ನಿಮ್ಗೇನಾದರೂ ನಾವು ಬಂದು ಹತ್ತು ರೂಪಾಯಿ ಕೊಡ್ರಪ್ಪ ಅಂತ ನಾವೇನೋ ಭಿಕ್ಷೆ ಬೇಡಿದ್ರೆ ಹೇಳ್ರಿ.
ಅಣ್ಣ ಕಮಿಟಿಗೆ ನಾನು ಎತ್ತು ಬಿಡಲ್ಲ ಅಂತಂದ್ಮೇಲೆ ಇನ್ಯಾವ್ದು ಅಣ್ಣ ಐತೆ? ಹಾಂ, ನಾವೇ ಒಂದ್ಸಲ ಕಮಿಟಿ ಮಾಡಿ ತೋರಿಸಿದ್ರಲ್ಲ, ಚಿನ್ನ ಕೊಟ್ಬಿಟ್ಟು. ಇವಾಗ ಅದಾದ್ಮೇಲೆ ನಾನು ನಿಂತೋದ್ನಲ್ಲ, ಕೊಡ್ರಿ ನೀವು ಮತ್ತೆ, ಒಪ್ಕೊತೀನಿ. ಹದಿನೈದು ದಿನ ಅಲ್ಲ ಇಪ್ಪತ್ತು ದಿನ ಮುಂದಕ್ಕೆ ಹಾಕೋ ಹೋಗ್ರಿ. ಯಾರೋ ನಿನ್ನ ನೀನು ಕೊಡೋ ಚಿನ್ನ ಕಾಯ್ಕೊಂಡಿರೋರು ಬರ್ತಾರೆ, ಕೊಟ್ಕೋ ಹೋಗು, ಯಾರು ಬೇಡ ಅಂತಾರೆ ನಿನ್ನ. ಇವಾಗ ನಾವು ನಮ್ಗೆ ನೋಡೋಣ, ಹಬ್ಬ ಅನ್ನೋದು ಎಲ್ರ ಮನೆನಾಗೂ ಹಬ್ಬನೇ. ನಾನೇನು ಹೇಳಿದ್ದು, ಹಬ್ಬಕ್ಕೆ ನಾವು ಮನೆಗೆ ಬರ್ತೀರಪ್ಪ ಅಂದರೆ ನೀನು ಇಲ್ಲ ಅಲ್ಲೇ ಇರ್ತಿ ಇರಪ್ಪ, ಮಹಾರಾಜ್ಗೆ ಇರೋ, ನಿನ್ನ ಹೋಗ್ಬಿಡು ಅಂತ ನಾನು ಹೇಳಿದ್ದೀನ. ಜಾತ್ರೆಗೆ ಬಂದವರು ಹದಿನಾಲ್ಕನೇ ತಾರೀಕು ಯಾರು ಇರ್ಕೂಡ್ದು ಅಂತ ಕೊಟ್ಟಿದ್ದೀನಿ ಅನೌನ್ಸ್ಮೆಂಟ್ ನಾನು. ಇದ್ಕೋ ಹೋಗ್ರಿ, ಹದಿನಾಲ್ಕು ಅಲ್ದಿರೋ ಹೋದ್ರೆ ಇದು ಮೂವತ್ತನೇ ತಾರೀಕುವರೆಗೂ ಇರ್ರಿ, ನನಗೇನು ಹಿಡ್ದೈತೆ? ಅರ್ಥ ಆಯ್ತಣ್ಣ? ದಯವಿಟ್ಟು ಕರ್ನಾಟಕದ ಜನತೆಗೆ, ನನ್ನ ಅಣ್ಣ ತಮ್ಮಂದ್ರಿಗೆ, ಎಲ್ಲ ಮಕ್ಕಳು ಮರಿಗಳಿಗೆ ಎಲ್ರಿಗೂ ನಾನು ಕೇಳ್ಕೊಳೋದು, ಹನ್ನೊಂದನೇ ತಾರೀಕು ದಯವಿಟ್ಟು ಮೂರು ಗಂಟೆಗೆ ಹನ್ನೆರಡು ಗಂಟೆಗೆ ಬನ್ನಿರಿ. ಹನ್ನೆರಡು ಗಂಟೆಯಿಂದ ಊಟ ಇರ್ತೈತೆ. ಊಟ ಮಾಡಿಕೊಂಡು ಮೆರವಣಿಗೆ ನೋಡಿಕೊಂಡು ಜಾತ್ರೆ ವೈಬ್ಸ್ನ ನೋಡ್ರಿ ನೀವು. ಏನಂತಂದರೆ ಆ ಇದು ನೀವು ಮಕ್ಕಳು ನೋಡ್ಬೇಕಾದ್ರನ್ನ. ನಮ್ಮದು ಹದಿನೈದು ಜೋಡಿ ಎತ್ತು, ಇಲ್ಲ ಇನ್ನೊಂದು ಜೊತೆ ಹೆಚ್ಚಾಗ್ಬೋದು, ಇಲ್ಲ ಇನ್ನೊಂದು ಜೊತೆ ಕಮ್ಮಿ ಆಗ್ಬೋದು. ಹದಿನೈದು ಜೋಡಿ ಎತ್ತು ಮೆರವಣಿಗೆ ಇರ್ತೈತೆ. ಬಂದು ನಮ್ಕ ಆ ಬಸವಣ್ಣ ದೇವ್ರ ಆಶೀರ್ವಾದ ನೀವು ಪಡ್ಕೊಳ್ರಿ, ನಿಮ್ಮ ಆಶೀರ್ವಾದ ನಮ್ಗೆ ಕೊಡ್ರಿ. ದೊಡ್ಡವರಾಗಲಿ ಚಿಕ್ಕವರಾಗಲಿ, ನೀನು ಚೆನ್ನಾಗಿರು ಅಂತಂದರೆ ನನಗೆ ಅದೇ ಆಶೀರ್ವಾದ. ನಿಮ್ಮ ಆಶೀರ್ವಾದದಿಂದನೇ ನಾನು ಇಷ್ಟವರೆಗೂ ಬೆಳೆದಿರೋದು. ಹಳ್ಳಿ ಕಾರ್ ಉಳಿಸ್ರಿ, ಹಳ್ಳಿ ಕಾರ್ ಬೆಳೆಸ್ರಿ. ಜೈ ಹಳ್ಳಿ ಕಾರ್. ಹನ್ನೆರಡನೇ ತಾರೀಕು ಮ ಸಪ್ಳಮ್ಮನ ಮರಿಗಳು ಹೊಡೆಯೋದು, ಹನ್ನೊಂದನೇ ತಾರೀಕಿಗೆ ಮೆರವಣಿಗೆ ಇರೋದು. ದಯವಿಟ್ಟು ಡೇಟ್ನ ಕನ್ಫರ್ಮ್ ಮಾಡ್ಕೊಳ್ರಿ. ಜನವರಿ ಹನ್ನೊಂದನೇ ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಇಕ್ಕೊಳ್ರಿ ಮೆರವಣಿಗೆ. ದಯವಿಟ್ಟು ಎಲ್ಲರೂ ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ನಿಮ್ಮ ಆಶೀರ್ವಾದ ನಮಗೆ ಮಾಡಿರಿ, ಬಸವಣ್ಣ ಆಶೀರ್ವಾದ ನೀವು ತಗೊಂಡೋಗ್ರಿ.
ಆ ಪ್ಲೇಸ್ ಎಲ್ಲ ಅಣ್ಣ ಇದು?
ತೊರ್ನಹಳ್ಳಿ ದಿನ್ನೆ, ಹೊಸಕೋಟೆಯಿಂದ ಒಂದು ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ. ಚಿಕ್ಕನಹಳ್ಳಿ ಗೇಟು, ಅಲ್ಲಿಂದ ರೈಟು. ಯಾರಾದರೂ ನಮ್ಮ ಸ್ನೇಹಿತರು ಇಲ್ಲ, ನಾನು ಅಲ್ಲಿಂದನೇ ಒಂದು ಲೊಕೇಶನ್ ಹಾಕ್ಸ್ತೀನಿ, ನಿಮ್ಮ ನಿಮ್ಮ ಚಾನಲಲ್ಲೇ ಅದು ಹಾಕ್ಬಿಡ್ರಿ, ಅದ್ರ ನೋಡ್ಕೊಂಡು ಬರಲಿ ಎಲ್ರೂ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ಆಶೀರ್ವಾದ ಮಾಡಿರಿ. ಇನ್ನೇನೈತಣ್ಣ?
ಅಣ್ಣ, ಎಲ್ಲಾರು ಯಾರಾದರೂ ಸೆಲೆಬ್ರಿಟಿ ಗೆಸ್ಟ್.
ಸೆಲೆಬ್ರಿಟಿ ಏನಾನ ಬರ್ತಾರೆ?
ಹೌದು ಹೌದು, ಹಾಂ ಕರೆಕ್ಟು. ಆಮೇಲೆ ನಮ್ಮ ಮೆರವಣಿಗೆಗೆ ಒಂದು ಐದು ಜನ ಸೆಲೆಬ್ರಿಟಿನ ಕರೆಸ್ತಾ ಇದ್ದೀನಿ. ಓಪನ್ ಜೀಪಲ್ಲಿ ಮುಂದೆ ಅವರು ಇರ್ತಾರೆ, ಹಿಂದೆ ಎತ್ತುಗಳು ಬರ್ತವೆ. ಅದು ನೀವು ನೋಡ್ಬೇಕು ಆ ಮೆರವಣಿಗೆ ಈ ಸಲ ಹೆಂಗಿರ್ತೈತೆ ಅಂತ. ತನೀಶಾ, ಆಮೇಲೆ ಪ್ರಿಯಾಂಕಾ, ಆಮೇಲೆ ನೀತು, ಮತ್ತು ಇನ್ನಿಬ್ಬರು ಬರ್ತಾರೆ. ಈ ಸಲ ಬಿಗ್ ಬಾಸ್ ಅವ್ರನ್ನ ಇಬ್ಬರು ಹಾಕೋಣ ಅಂತ ಅಂದ್ಬಿಟ್ಟು ಒಟ್ಟು ಐದು ಜನ ಸೆಲೆಬ್ರಿಟಿಗಳು ಬರ್ತಾರೆ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ಸಪೋರ್ಟ್ ಮಾಡಿರಿ. ಏನು ಹೇಳ್ತೀನಿ ಅಂತಂದರೆ, ಮಾಡೋನು ಹೇಳಲ್ಲ, ಹೇಳೋನು ಮಾಡಲ್ಲ. ಬಿಡ್ರಿ, ಈ ಇದು ಬಿಟ್ಬಿಡ್ರಿ ಫಸ್ಟು. ಇನ್ನೊಬ್ರನ್ನ ಅಂದು ಇದು ಮಾಡಿ ಅವ್ರನ್ನ ಕೆಟ್ಟದ್ದು ಮಾಡೋದು ಬಿಟ್ಬಿಡ್ರಿ. ಎಲ್ಲ ಒಂದೇ ಅಂತ ಹೋಗ್ಬಿಟ್ರೆ ಯಾವುದೂ ಇಲ್ಲ. ಏನಣ್ಣ? ಆ ಕಾರಣಕ್ಕೆ ಇವತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಚಾನಲ್ಗೂ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ದಯವಿಟ್ಟು ಎಲ್ಲರ ಚಾನಲ್ಲೂ ಒಳ್ಳೇದಾಗಲಿ. ಯಾಕಂತಂದ್ರೆ ಹಳಬರು ಇದ್ದೀರಾ, ಒಂದು ಮೂರು ಜನ, ಹೊಸಬ್ರು ಇಬ್ಬರು ಬಂದಿದ್ದೀರಾ, ಖುಷಿ ಆಗುತ್ತೆ. ಇದೇ ರೀತಿಯಲ್ಲಿ ನಮ್ಮ ರೇಸ್ಗೆ ನೀವು ಅಂತೂ ಸಪೋರ್ಟ್ ಮಾಡಬೇಕು. ಯಾಕಂತಂದರೆ ಮೀಡಿಯಾ ಇಲ್ದಿದ್ದು ಏನೂ ನಡೆಯಲ್ಲ. ಆ ಕಾರಣಕ್ಕೆ ಒಳ್ಳೆ ರೀತಿಯಲ್ಲಿ ರೇಸು ಸಕ್ಸಸ್ಫುಲ್ ಮಾಡೋಣ.